Woke up late, missed the morning glaze. But the sunlight hits in so many ways.
ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಇವತ್ತೇನ್ ವಿಷಯ ತಗೊಂಡ್ಬಂದಿದ್ದೀನಿ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡಿ. ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರುವಂತಹ ಬ್ಯೂಟಿ ರಿಲೇಟೆಡ್ ಒಂದು ಟಾಪಿಕ್ ನ ನಾನು ತಗೊಂಡ್ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಇವಾಗ ಎಲ್ಲಾದ್ರೂ ನಾವು ಅರ್ಜೆಂಟ್ ಆಗಿ ಯಾವ್ದಾದ್ರು ಊರಿಗೆ ಹೋಗ್ಬೇಕಾಗಿರುತ್ತೆ, ಎಲ್ಲಾದ್ರೂ ಹೋಗ್ಬೇಕಾಗಿರುತ್ತೆ. ಅವಾಗ ನಮ್ಗೆ ಏನಂತಂದ್ರೆ ಎಲ್ಲಾರ್ಗು ಐಬ್ರೋ ಮಾಡಿಸ್ಕೋಬೇಕು ಅಂತ ಇರುತ್ತೆ. ಟೈಮ್ಸ್ ನಾವು ಹೋಗಕ್ಕೆ ಆಗಿರಲ್ಲ, ಪಾರ್ಲರಿಗೆ ಹೋಗಕ್ ಆಗಿರಲ್ಲ, ಪಾರ್ಲರಿಗೆ ಹೋಗಿ ಅಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಕ್ ಕೂಡ ಆಗಿರಲ್ಲ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅಂತ ಅಂದ್ರೆ ಅದಕ್ಕೋಸ್ಕರನೇ ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾವು ಕೂಡ ಟ್ರಾವೆಲ್ ಮಾಡ್ತಾ ಇದೀವಿ, ಬೇರೆ ಪ್ಲೇಸಿಗೆ ಹೋಗ್ತಾ ಇದೀವಿ. ಇವಾಗ ನನ್ಗೆ ಹೋಗಿ ಪಾರ್ಲರಿಗೆ ಹೋಗಿ ಐಬ್ರೋ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಕುತ್ಕೊಂಡು ಎಲ್ಲ ಮಾಡಿಸ್ಕೊಳಕ್ಕೆ ಆಗಲ್ಲ. ಐಬ್ರೋ ಮಾಡ್ಸಕ್ ಕೂಡ ನಂದಷ್ಟು ಐಬ್ರೋಸ್ ಬಂದಿಲ್ಲ, ಇಲ್ಲಿ ಕೆಳಗಡೆ ಎಲ್ಲ ಬಂದಿಲ್ಲ, ಮೇಲ್ಗಡೆ ಎಲ್ಲ ಸ್ವಲ್ಪ ಬಂದಿದೆ ಅಷ್ಟೇ. ಸೊ ಅದಕ್ಕೆ ನಾವು ಈಸಿಯಾಗಿ ಮನೆಯಲ್ಲೇನೆ ಹೊರಡೋ ಟೈಮಲ್ಲಿ, ನಮಗೆ ಸಿಗುವಂತ ಟೈಮಲ್ಲಿ, ಇವಾಗ ನಾವು ಪಾರ್ಲರಿಗೆ ಹೋಗ್ಬೇಕು ಅಂತಂದ್ರೆ ಅಟ್ಲೀಸ್ಟ್ ನಮ್ಮ ಮನೆ ಹತ್ರನೇ ಇದೆ ಅಂದ್ರೂ ನಾವಿಲ್ಲಿಂದ ಅಲ್ಲಿಗೆ ಹೋಗಕ್ಕೆ 5 ಮಿನಿಟ್ಸ್ ಆಗುತ್ತೆ. ಅಲ್ಲವ್ರು ಯಾರಾದ್ರೂ ಒಂದು ಕಸ್ಟಮರ್ ಅಟೆಂಡ್ ಮಾಡ್ತಾ ಇದ್ರೆ ಅಲ್ಲೊಂದು 10 ಮಿನಿಟ್ಸ್ ವೆಯ್ಟ್ ಮಾಡ್ಬೇಕಾಗುತ್ತೆ. ಆಮೇಲೆ ಅವ್ರು ಆದ್ಮೇಲೆ ನಿಮಗೆ ಅವ್ರು ಅಟೆಂಡ್ ಮಾಡಕ್ಕೆ ಅಲ್ಲೊಂದು 5 to 10 minutes ಆಗುತ್ತೆ. ಅದಾದ್ಮೇಲೆ ಅಲ್ಲಿಂದ ಮತ್ತೆ ವಾಪಸ್ ಬರಕ್ಕೆ ಒಂದು ಹಾಫ್ ಅನ್ ಅವರ್ ವೇಸ್ಟ್ ಆಗೇ ಆಗುತ್ತೆ. ನಾವೇನಾದ್ರು ಅರ್ಜೆಂಟ್ ಆಗಿರ್ತೀವಿ, ಎಲ್ಲಾದ್ರೂ ಹೋಗ್ಬೇಕು ಅಂತಿದ್ರೆ ನಾವಲ್ಲಿ ಹೋಗಿ half an hour time waste ಮಾಡೋದಕ್ಕಿಂತ ನಮ್ಮ ಮನೇಲಿ ನಾವೇ ಈ ತರ ಐಬ್ರೋ ಮಾಡೋದನ್ನ ಕಲ್ತ್ಕೊಂಡು ನಾವೇ ಬೇಗ ಅರ್ಜೆಂಟ್ ಆಗಿ ಮಾಡ್ಕೊಂಡಾದ್ರೂ ಹೋಗ್ಬೋದು. ಇಲ್ಲ ಅಂತಂದ್ರೆ ನಾವು ರೀಚ್ ಆಗ್ತೀವಲ್ಲ ಆ ಪ್ಲೇಸ್ ಅಲ್ಲಿ, ಅಲ್ಲೂ ಹೋಗ್ಬಿಟ್ಟು ಒಂದು ದಾರ ಕ್ಯಾರಿ ಮಾಡಿದ್ರೆ ಸಾಕು, ಅಲ್ಲೂ ಕೂಡ ನಾವು ಮಾಡ್ಕೋಬಹುದು. ಸೊ ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗ್ಲಿ ಅನ್ನೋ ಒಂದು ರೀಸನ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಟ್ ಇದನ್ನ ನಾನೇನು ಬ್ಯೂಟಿ ಪಾರ್ಲರ್ ಕೋರ್ಸ್ ಎಲ್ಲೂ ಕಲ್ತಿಲ್ಲ. ಇದನ್ನ ನಾನು ಯಾವ ತರ ಕಲ್ತ್ಕೊಂಡೆ ಅಂತಂದ್ರೆ, ನಾನು SLC ಇರ್ಬೇಕಾದ್ರೆ ನಮ್ಮ ಅಕ್ಕದು ತುಂಬಾ ತಿಕ್ಕಾಗಿತ್ತು ಐಬ್ರೋ. ಅವಳಿಗೆ ನಮ್ಮಮ್ಮ ಚಿಕ್ಕ ವಯಸ್ಸಿಂದಾನೇ ಅವಳಿಗೆ ಐಬ್ರೋ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿಸ್ಕೊಟ್ರು. ಯಾಕಂದ್ರೆ ಅವಳು ತುಂಬಾ ದಪ್ಪ ಇತ್ತು, ತುಂಬಾ ದಪ್ಪ ಕಾಣಿಸ್ತಾ ಇತ್ತು. ಸೊ ಅವಳು ರೆಗ್ಯುಲರ್ ಆಗಿ ಪಾರ್ಲರಿಗೆ ಹೋಗಿ ಬರ್ತಾ ಇದ್ಲು. ಅವಳು ತುಂಬಾನೇ ಬೆಳೀತಾನು ಇತ್ತು, ಇಲ್ಲೆಲ್ಲ ಜಾಸ್ತಿ ಬೆಳೀತಾ ಇತ್ತು. ಆದ್ರೆ ನನ್ಗೆ ಅವಾಗ ಐಬ್ರೋ ಬಗ್ಗೆ ಏನು ಐಡಿಯಾ ಇರ್ಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಒಬ್ಳಿದ್ಲು ಮಹಾಲಕ್ಷ್ಮಿ ಅಂತ, ಅವ್ರ ಆಂಟಿದು ಒಂದು ಬ್ಯೂಟಿ ಪಾರ್ಲರ್ ಇತ್ತು. ನಾನು SLC ಇರ್ಬೇಕಾದ್ರೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಸಂಡೇ ಎಲ್ಲರೂ ಹೋಗ್ಬಿಟ್ಟು ಒಂದು ಪ್ಲೇಸ್ ಅಲ್ಲಿ ಇಲ್ಲಿ ಮೀಟ್ ಆಗ್ಬೇಕು, ಇಲ್ಲಿಂದ ಹಿಂಗ್ ಹೋಗ್ಬೇಕು ಅಂತ ನಾವೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡು ಹೋಗಿ ಗ್ರೂಪ್ ಫೋಟೋನ ತೆಗೆಸ್ಕೊಂಡು ಆ ರಿಟರ್ನ್ ಬರೋ ಟೈಮಲ್ಲಿ ಅವ್ರ ಮನೆಯಿಂದ ನೆಕ್ಸ್ಟ್ ನಮ್ಮ ಮನೆಗೆ ಬರ್ಬೇಕಿತ್ತು. ಹಾಗೆ ಅವ್ರ ಮನೆಯಿಂದ ನೆಕ್ಸ್ಟ್ ಬೇರೆ ಬೇರೆ ಫ್ರೆಂಡ್ಸ್ ಎಲ್ಲ ಹೋಗ್ಬೇಕಿತ್ತು. ಸೊ ನಾವು ಗ್ರೂಪ್ ಫೋಟೋ ತೆಗ್ಸಿದ್ದು 7 ಮೆಂಬರ್ಸ್ ಅಷ್ಟೇ. 3 ಮೆಂಬರ್ಸ್ ಅಲ್ಲಿಂದ ಆ ಕಡೆ ಹೋಗ್ಬಿಟ್ರು, ಇನ್ನ 4 ಜನ ಉಳ್ಕೊಂಡ್ವಿ. ಮಹಾಲಕ್ಷ್ಮಿ ಅವಳ ಜೊತೆ 3 ಜನ ಫ್ರೆಂಡ್ಸ್ ಉಳ್ಕೊಂಡ್ವಿ. ಇನ್ನ ನಾವು ಮಿಕ್ಕಿದವ್ರ ಮನೆಯೆಲ್ಲ ಏನಿತ್ತು ಅವ್ರ ಮನೆಯಿಂದ ನೆಕ್ಸ್ಟ್ ನೆಕ್ಸ್ಟ್ ಹೋಗ್ಬೇಕಿತ್ತು. ಸೊ ಅಲ್ಲಿಗೆ ಬರೋ ಅಷ್ಟರಲ್ಲಿ ಎಲ್ಲರಿಗೂ ಟಯರ್ಡ್ ಆಯ್ತು. ಅವಾಗ ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂತ ಅವಳು ಅಲ್ಲಿಂದ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದಾಗ ಅವ್ರ ಆಂಟಿ, ಅವರ ಚಿಕ್ಕಮ್ಮದು ಬ್ಯೂಟಿ ಪಾರ್ಲರ್ ಇತ್ತು. ಪಕ್ಕದಲ್ಲೇ ಮನೆ, ಪಕ್ಕದಲ್ಲೇ ಬ್ಯೂಟಿ ಪಾರ್ಲರ್, ಎರಡು ಪಕ್ಕ ಪಕ್ಕನೇ ಇತ್ತು. ಸೊ ಅವಾಗ ಅವರು ಅವಳು SLC ಇರ್ಬೇಕಾದ್ರೇನೆ ಅವ್ರ ಆಂಟಿ ಏನಿದ್ದಾರೆ ಅವರು ಅವಳಿಗೆ ಬ್ಯೂಟಿ ಪಾರ್ಲರ್ ಕೋರ್ಸ್ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ರು. ಅಂದ್ರೆ ಅವಳು ಫ್ರೀ ಇದ್ದಾಗೆಲ್ಲ ಸ್ಯಾಟರ್ಡೇಸು ಸಂಡೇಸು ಅವಾಗೆಲ್ಲಾನು ಅವರು ಬೇರೆ ಸ್ಟೂಡೆಂಟ್ಸ್ ಯಾವ ತರ ಟ್ರೈನ್ ಮಾಡ್ತಾ ಇದ್ರು, ಅವಾಗ ಇವಳನ್ನು ಕರ್ಕೊಂಡೋಗಿ ಇವಳಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ರು. ಸೊ ಅವಾಗ ನಾವಲ್ಲಿ ಹೋದಾಗ ಅವಳು ಅವ್ರ ಮನೆಗೆ ಯಾರೋ ಗೆಸ್ಟ್ ಬಂದಿದ್ರು ಅಂತ ಹೇಳ್ಬಿಟ್ಟು ಅವ್ರ ಆಂಟಿ ಮನೇಲಿ ಕೂತಿದ್ರು, ನಮ್ಮನ್ನ ಕರ್ಕೊಂಡೋಗಿ ಪಾರ್ಲರ್ ಅಲ್ಲಿ ಕೂರ್ಸಿದ್ಲು. ಸೊ ಅವಾಗ ಅಲ್ಲಿ ಹೋಗಿ ಕುತ್ಕೊಂಡಾಗ ಅವಳು ನಮ್ಗೆ ಎಲ್ಲಾರ್ಗುನು ಹೇಳ್ಕೊಟ್ಲು, ಈ ತರ ಈಸಿ ಮೆಥಡ್ ಇದೆ, ಎರಡು ಮೆಥಡ್ ಹೇಳ್ಕೊಟ್ಲು. ಥ್ರೆಡ್ ನ ಯೂಸ್ ಮಾಡಿ. ಅದು ನಮ್ಗೆ ಸ್ಟಾರ್ಟಿಂಗು ನಮ್ಗೇನು ಗೊತ್ತಿರ್ಲಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಗೊತ್ತಾಗಿಲ್ಲ. ಆಮೇಲೆ ಇನ್ನೂ ಒಂದ್ ಮೆಥಡ್ ಹೇಳ್ಕೊಟ್ಲು. ಅವಾಗ ನಮಗೆ ಫಸ್ಟ್ ಅವಳು ಹೇಳ್ಕೊಟ್ಟಿದ್ದು ನಾರ್ಮಲ್ ಆಗಿ ಬ್ಯೂಟಿ ಪಾರ್ಲರ್ ಅವರು ಹಲ್ಲಲ್ಲಿ ದಾರ ಇಟ್ಕೊಂಡೆಲ್ಲ ಮಾಡ್ತಾರಲ್ಲ, ಆ ತರ ಹೇಳ್ಕೊಟ್ಲು. ನಮಗೆ ಅವಾಗ ಬೇಸಿಕ್ ಏನು ಗೊತ್ತಿಲ್ಲ, ಸೊ ನಮ್ಗೇನು ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ಇದು ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಈ ತರನು ಮಾಡ್ಬೋದು ಅಂತ ಹೇಳ್ಕೊಟ್ಲು. ಆಮೇಲೆ ವ್ಯಾಕ್ಸ್ ಬಗ್ಗೆನೂ ಹೇಳ್ಕೊಟ್ಲು. ಅವಾಗ ನಮ್ಗೆ ವ್ಯಾಕ್ಸ್ ಬಗ್ಗೆ ಏನೋ ಐಡಿಯಾ ಇರಲಿಲ್ಲ, ಗೊತ್ತಾಯ್ತು, ಬಟ್ ಟ್ರೈ ಮಾಡಕ್ ಹೋಗ್ಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಟ್ರೈ ಮಾಡಿದ್ದು, ನಮಿಗಲ್ಲ ಬೇರೆಯವರಿಗೆ ಟ್ರೈ ಮಾಡಿದ್ದು. ಅದಾದ್ಮೇಲೆ ಅವಳು ಹೇಳ್ಕೊಟ್ಲಲ್ವಾ, ಆ ಮೆಥಡ್ನ ನಾನು ಕಲ್ತ್ಕೊಂಬಂದು ನಮ್ಮ ಅಕ್ಕನ್ಗೂ ಕೂಡ ಹೇಳ್ಕೊಟ್ಟೆ. ಹಾಗೆ ನಮ್ಮ ಅಕ್ಕ ಕೂಡ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇದಕ್ಕೆ ಏನು ಬೇಡ, ನೀವು ನಾರ್ಮಲ್ ಆಗಿ ಮನೇಲಿ ಏನ್ ದಾರ ಸಿಗುತ್ತಲ್ವಾ, ಈ ದಾರ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಇಲ್ಲ ಈ ದಾರ ಬೇಡ ಅಂತಂದ್ರೆ ನೀವು ಪಾರ್ಲರ್ ಅಲ್ಲಿ ಏನ್ ಯೂಸ್ ಮಾಡ್ತಾರಲ್ವಾ ಆ ತರ ದಾರ ಕೂಡ ನೀವು ತಂದು ಯೂಸ್ ಮಾಡ್ಕೋಬಹುದು. ನಿಮ್ ಕನ್ವೀನಿಯಂಟ್, ನಿಮ್ಗೆ ಯಾವ್ದಾಗುತ್ತೋ ನೀವು ತಗೊಂಬಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ ಯೂಸ್ ಮಾಡ್ತೀರಾ ಅಂದ್ರೆ ಇದನ್ನು ಯೂಸ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನಾರ್ಮಲ್ ಆಗಿ ಮನೇಲಿ ಏನ್ ದಾರ ಇರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ಸೊ ಇದು ಒಂದ್ ಮೆಥಡ್ ಏನಂದ್ರೆ ಪಾರ್ಲರ್ ಅಲ್ಲಿ ಎಲ್ರು ಈ ತರ ಬಾಯಲ್ಲಿ ಇಟ್ಕೊಂಡು ಈ ತರ ಸುತ್ಕೊಂಡು ಮಾಡ್ತಾರೆ. ಇದು ಹೊಸದಾಗಿ ಮಾಡೋರ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಏನಂತಂದ್ರೆ ನಾವ್ ಈಸಿಯಾಗಿ ನೀವೇ ಶೇಪ್ ಎಲ್ಲ ಕೊಟ್ಕೊಳಕ್ ಹೋಗ್ಬೇಡಿ, ಪಾರ್ಲರ್ ಅಲ್ಲೇ ಕೊಡಿಸ್ಕೊಳ್ಳಿ. ಇದೇನಂದ್ರೆ ಎಕ್ಸ್ಟ್ರಾಸ್ ಏನಾದ್ರು ಬಂದಿತ್ತು, ನಾವು ಎಲ್ಲಾರು ಹೋಗ್ಬೇಕು ಆ ಟೈಮಲ್ಲಿ ಈ ಮೆಥಡ್ ಅನ್ನ ಯೂಸ್ ಮಾಡಿ. ಈ ತರ ನಾರ್ಮಲ್ ಇದು ನೋಡಿ, ನಾನು ನಾರ್ಮಲ್ ದಾರ ತಗೋತಾ ಇದ್ದೀನಿ. ಇದನ್ನ ಇಷ್ಟೇ ಎಷ್ಟು ತಗೊಳ್ಳಿ. ಇಷ್ಟೇ ಎಷ್ಟು ಅಂತಂದ್ರೆ ನಿಮ್ಮ ಕೈ ಅಳತೆಗೆ, ನಿಮ್ ಕೈ ಅಳತೆಯಲ್ಲಿ 1.5, ಇಲ್ಲಿ ನೋಡಿ ಒಂದು ಗೇಣು, ಇಲ್ಲಿಂದ 1.5 ಗೇಣಷ್ಟು ದಾರ ತಗೊಳ್ಳಿ. 2 ಲೇಯರ್ ಆಗಿ ತಗೊಳ್ಳಿ. ಇದು ಒಂದ್ ದಾರ ತಗೊಂಡು ಇದನ್ನ ಫೋಲ್ಡ್ ಮಾಡಿದ್ರೆ ಇದು 1.5 ಗೇಣ್ ಬರ್ಬೇಕು. ಆ ತರ ದಾರ ತಗೊಂಡು ಇಲ್ಲಿ ಕರೆಕ್ಟ್ ಆಗಿ ಆ ದಾರನ ಕಟ್ ಮಾಡಿ. ಕಟ್ ಮಾಡಿ ಆದ್ಮೇಲೆ ಇಲ್ಲಿ ಲಾಸ್ಟ್ ಅಲ್ಲಿ ಏನಿದೆ, ಇದು ಲಾಸ್ಟ್ ಈ ಕಡೆ ಜಾಯಿಂಟ್ ಇರುತ್ತೆ, ಈ ಕಡೆ ಲಾಸ್ಟ್ ತುದಿ ಏನಿರುತ್ತೆ ಇಲ್ಲಿ ಒಂದು ಈ ತರ ಈ ತರ ನಾಟ್ ಈ ತರ ಸುತ್ತಿಬಿಟ್ಟು ಈ ತರ ಕೈಯಲ್ಲಿ ಸುತ್ತಿ ಇಲ್ಲಿ ಒಂದು ನಾಟ್ ಮಾಡಿ. ನಾಟ್ ಮಾಡಿದ್ಮೇಲೆ ಏನಾಗುತ್ತೆ, ಈ ದಾರ ಫುಲ್ಲು ಜಾಯಿಂಟ್ ಆಗುತ್ತೆ. ಜಾಯಿಂಟ್ ಆದ್ಮೇಲೆ ಏನ್ ಮಾಡ್ಬೇಕು, ಇದು ನಾನು ಫ್ರಂಟ್ ಇಂದ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನಂತಂದ್ರೆ ನಿಮ್ದು ರೈಟ್ ಹ್ಯಾಂಡ್ ಇರುತ್ತಲ್ವಾ, ರೈಟ್ ಹ್ಯಾಂಡ್ ಅಲ್ಲಿ ಈ ತರ 1 2 3 4 ಸುತ್ತಬೇಕು. 4 ಸುತ್ತಿದ್ರೆ ಏನಾಗುತ್ತೆ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ದಾರ ಆರಾಮಾಗಿ ಮೂವ್ ಆಗುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು, ನಿಮ್ದು ಲೆಫ್ಟ್ ಹ್ಯಾಂಡ್ ಸೈಡು ಕೈ ಹಿಡ್ಕೊಂಡು ರೈಟ್ ಹ್ಯಾಂಡ್ ಸೈಡು ಈ ತರ ಥ್ರೆಡ್ ಹಿಡ್ಕೊಂಡು ಇಲ್ಲಿ ನಿಮ್ದು ಕೂದ್ಲು ಏನಿರುತ್ತಲ್ವಾ, ಈ ಕೂದ್ಲು ಮೇಲೆ ಈ ದಾರ ಹಾಕ್ಬಿಟ್ಟು ಈ ಕಡೆ ರೈಟ್ ಹ್ಯಾಂಡ್ ಇಂದ ಈ ತರ ದಾರನ ಸ್ವಲ್ಪ ಎಕ್ಸ್ಟೆಂಡ್ ಎಳಿತಾ ಬಂದ್ರೆ ನಿಮ್ದು ಐಬ್ರೋ ಕ್ಲೀನ್ ಆಗಿ ಹೇರ್ಸ್ ಎಲ್ಲ ಹೋಗುತ್ತೆ. ಇಲ್ಲಿ ನೋಡಿ, ಈ ತರ ನೀವು ಲೆಫ್ಟ್ ಕೈ ಎಡಗಡೆ ಕೈನ ಈ ತರ ಇಟ್ಕೊಂಡು ಬಲಗಡೆ ಕೈಯಿಂದ ದಾರ ಈ ತರ ಟಚ್ ಮಾಡಿ, ಆ ನಂತರ ಬಲಗಡೆ ಕೈಯನ್ನ ಈ ತರ ಚಿಕ್ಕದಾಗಿರುತ್ತಲ್ವ ಇದನ್ನ ಅಗ್ಲ ಮಾಡ್ತಾ ಹೋದ್ರೆ, ಈ ತರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಗೆ ಆರಾಮಾಗಿ ಐಬ್ರೋ ಮಾಡ್ಕೊಳಕ್ ಬರುತ್ತೆ. ಆಮೇಲೆ ಈ ಐಬ್ರೋ ಮಾಡ್ಕೋಬೇಕಾದ್ರೆ ನೀವು ಇನ್ನೊಂದ್ ಕೇರ್ಫುಲ್ ಏನಂತಂದ್ರೆ, ನಿಮ್ಗೆ ಯಾರಾದ್ರೂ ಹೆಲ್ಪರ್ ಇದ್ರೆ ಮಾತ್ರ ಈ ಕೆಳಗಡೆ ಹೇರ್ಸ್ ನ ತೆಗೀರಿ. ಯಾರು ಹೆಲ್ಪರ್ ಇಲ್ಲ ಅಂದ್ರೆ ನೀವು ಒಬ್ರೇ ಈ ತರ ದಯವಿಟ್ಟು ಕೆಳಗಡೆ ಐಬ್ರೋ ಕಣ್ಣಿನ ಮೇಲ್ಗಡೆದನ್ನ ದಯವಿಟ್ಟು ನೀವು ಒಬ್ರೇ ಇದ್ರೆ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಸ್ಕಿನ್ ತುಂಬಾನೇ ಸೆನ್ಸಿಟಿವ್ ಇರುತ್ತೆ. ಸೊ ನೀವ್ ಹಿಂಗೆ ಯಾರು ಎಳಿಯ ಈ ತರ ಇಟ್ಕೊಳ್ಳೋರು ಇಲ್ದೆ ನೀವು ಮಾಡ್ಕೊಳಕ್ ಹೋದ್ರೆ ಇಲ್ಲಿ ಸ್ಕಿನ್ ಬೇಗ ಕಟ್ಟಾಗ್ ಹೋಗ್ಬಿಡುತ್ತೆ, ಮತ್ತೆ ಬ್ಲಡ್ ಎಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಐಬ್ರೋ ಮಾಡಕ್ಕಿಂತ ಮುಂಚೆ ನೀವು ಕೇರ್ಫುಲ್ ಆಗಿರಿ. ಆರಾಮಾಗಿ ಈ ತರ ನೀವು ಅಪ್ಪರ್ ಲಿಪ್ಸ್ ಮಾಡ್ಕೋಬಹುದು, ಮತ್ತೆ ಫೋರ್ ಹೆಡ್ ಮಾಡ್ಕೋಬಹುದು. ಇಲ್ಲಿ ಐಬ್ರೋ ಮೇಲ್ಗಡೆ ಇಲ್ಲಿ ಏನ್ ಎಕ್ಸ್ಟ್ರಾ ಬಂದಿರುತ್ತಲ್ಲ ಇದು ಮಾಡ್ಕೋಬಹುದು. ಇಲ್ಲಿ ಸೆಂಟ್ರಲ್ ಏನ್ ಬಂದಿರುತ್ತೆ ಇದನ್ ಮಾತ್ರ ಮಾಡ್ಕೋಬಹುದು. ಕಣ್ಣಿನ ಮೇಲ್ಗಡೆದನ್ನ ದಯವಿಟ್ಟು ಒಬ್ರೇ ಇದ್ರೆ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಯಾರಾದ್ರೂ ಹೆಲ್ಪರ್ ಇದ್ರೆ ಅವ್ರ ಹತ್ರ ಈ ತರ ಕೈ ಹಿಡ್ಕೊಳಕ್ ಹೇಳ್ಬಿಟ್ಟು ಸ್ಟ್ರೈಟ್ ಎಳ್ದು ಹಿಡ್ಕೊಂಡ್ಮೇಲೆ ಈ ಕೆಳಗಡೆದನ್ನ ತೆಗೀರಿ. ಇಲ್ಲ ನಿಮ್ಗೆ ಇದರಿಂದ ನಿಮಗೆ ಮಾಡಕ್ಕಾಗಿಲ್ಲ ಅಂದ್ರೆ ಪ್ಲಕ್ಕರ್ ಬರುತ್ತೆ ಗೊತ್ತಾ, ನಾನು ಪ್ಲಕ್ಕರ್ ಇಲ್ಲಿ ತಗೊಂಬರೋದ್ ಮರ್ತೋಗ್ಬಿಟ್ಟೆ, ಅದೆಲ್ಲೋ ಇದೆ, ಇವಾಗ ಹೋಗಿ ತಗೊಂಬರಕ್ಕಾಗಲ್ಲ. ಸೊ ಪ್ಲಕ್ಕರ್ ಇರುತ್ತಲ್ಲ, ಪ್ಲಕ್ಕರ್ ಹೆಲ್ಪ್ ಇಂದ ಕೆಳಗಡೆದನ್ನ ಸ್ವಲ್ಪ ಕಿತ್ಕೊಳ್ಳಿ. ಇದನ್ನ ಯಾವಾಗ್ಲೂ ನೀವೇ ಟ್ರೈ ಮಾಡಿ ಅಂತ ಹೇಳ್ತಿಲ್ಲ. ಇನ್ ಕೇಸ್ ಎಮರ್ಜೆನ್ಸಿ ನಿಮ್ಗೆ ಪಾರ್ಲರಿಗೆ ಹೋಗಿ ಮಾಡಿಸ್ಕೊಳಕ್ ಆಗಿಲ್ಲ, ಇಲ್ಲ ಸ್ವಲ್ಪ ಏರ್ಸ್ ಬಂದಿದೆ ನನ್ಗೆ ಇವಾಗ ಪಾರ್ಲರಿಗೆ ಹೋಗಕ್ ಆಗಲ್ಲ ಅನ್ನೋ ಅಂತವ್ರು ಈ ಮೆಥಡ್ನ ಯೂಸ್ ಮಾಡ್ಕೊಂಡ್ರೆ ಬೆಟರ್ ಅಂತ ನನಗೆ ಅನ್ಸುತ್ತೆ. ಸೊ ಫಸ್ಟ್ ನೀವು ಇಲ್ಲಿ ಐಬ್ರೋ ಮೇಲೆ ಟ್ರೈ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಕೈಯಲ್ಲೇನೆ ಈ ತರ ದಾರ ಹಿಡ್ಕೊಂಡು ಈ ತರ ಎಡಗಡೆ ಬಲಗಡೆ ಈ ತರ ಎಲ್ಲ ಎಳ್ಕೊಂಡು ಎಳ್ಕೊಂಡು ಇಲ್ಲಿ ಚಿಕ್ಕದಾಗಿ ಹಿಡ್ಕೊಂಡು ಇದು ಎಕ್ಸ್ಟೆಂಡ್ ಮಾಡಿ ಯಾವ ತರ ಮೂವ್ ಆಗುತ್ತೆ ಆ ತರ ಎಲ್ಲಾನು ನೀವು ಮೂವ್ಮೆಂಟ್ಸ್ ಎಲ್ಲ ನೋಡ್ಕೊಂಡು ಮೂವ್ ಮಾಡ್ಬಿಟ್ಟು ಆ ನಂತರ ನೀವು ಟ್ರೈ ಮಾಡಿ. ಸೊ ಐಬ್ರೋ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ, ಯಾಕಂತಂದ್ರೆ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ನೀವು ಫಸ್ಟ್ ಐಬ್ರೋ ಟ್ರೈ ಮಾಡೋಕ್ಕಿಂತ ಮುಂಚೆ ಈ ದಾರನು ಅಷ್ಟೇ ಸೇಮ್ ಮೆಥಡ್ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಕೊಳ್ಳಿ. ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ನಿಮ್ ಸ್ಕಿನ್ ಎಲ್ಲ ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ನಿಮ್ಮ ಐಬ್ರೋ ಶೇಪ್ನು ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು ಏನಂತಂದ್ರೆ, ನಿಮಗೆ ಪಾರ್ಲರಿಗೆ ಹೋಗಕ್ಕೆ ಆಗಲ್ಲ, ಸ್ವಲ್ಪ ಏರ್ಸ್ ಬೆಳೆದಿದೆ, ಆ ಟೈಮಲ್ಲಿ ಮಾಡ್ಕೊಳಕ್ ಆಗಲ್ಲ ಅನ್ನೋಂಥವ್ರು ಮಾತ್ರ ಈ ಮೆಥಡ್ ನ ಯೂಸ್ ಮಾಡಿ. ಎಲ್ಲಾ ಟೈಮಲ್ಲೂ ಇದನ್ನ ಯೂಸ್ ಮಾಡಕ್ ಹೋಗ್ಬೇಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರೆಯೋಕ್ ಹೋಗ್ಬೇಡಿ. ನಿಮ್ಗೇನಾದ್ರೂ ಈ ವಿಡಿಯೋ ಅರ್ಥ ಆಗಿಲ್ಲ ಅಂತಂದ್ರೆ ನೀವು ಕಮೆಂಟ್ ಮಾಡಿ, ನಾನು ಇನ್ನೊಂದ್ಸಲ ಇದ್ರ ಬಗ್ಗೆನೇ ಕ್ಲಿಯರ್ ಆಗಿ ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ಇನ್ನೂ ಒಂದು ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಯಾಕಂದ್ರೆ ನನ್ಗೆ ಹೆಲ್ಪ್ ಮಾಡಕ್ ಯಾರು ಇಲ್ಲ, ಸೊ ನಾನೇ ಫ್ರಂಟ್ ಕ್ಯಾಮ್ರಲ್ಲಿ ನೋಡ್ಕೊಂಡು ಮಾಡ್ತಾ ಇದ್ದೀನಿ. ಇದೇನಾದ್ರೂ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೂ ಒಂದು ವಿಡಿಯೋ ಬೇಕಾದ್ರೂ ನಾನು ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. Okay, thanks for watching. See you in the next vlog. ಧನ್ಯವಾದಗಳು.